ನಿರೀಕ್ಷೆಯ ತೂಕ ಕಡಿಮೆ ಆದಂತೆ ನೆಮ್ಮದಿಯ ತೂಕ ಹೆಚ್ಚಾಗ್ತಾ ಹೋಗ್ತದೆ. ಪ್ರಯತ್ನ ಪಟ್ಟವನು ಸೋತೇ ಇಲ್ಲ, ಆಗಲ್ಲ ಅಂತ ಕೂತವನು ಇನ್ನೂ ಗೆದ್ದೇ ಇಲ್ಲ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ ಜುಲೈ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಮಕರ ರಾಶಿ ಅಂತಂದರೆ ಈ ಹನ್ನೆರಡು ರಾಶಿ ಚಕ್ರಗಳಲ್ಲಿ ಒಂದು ಅತ್ಯುನ್ನತವಾದಂಥ ಸ್ಥಾನ ಪಡೆದಂಥ ರಾಶಿ ಅಂದರೆ ಮಕರ ರಾಶಿ. ಕೆಲವೊಬ್ಬರು ನಾನು ಕಾಮೆಂಟ್ ನೋಡಿದ್ದೇನೆ, ಮಕರ ಅಂದರೆ ಬಕ್ರಾನ ಅಂದ್ಕೊಂಡು. ದಯವಿಟ್ಟು ಇಂಥ ತಪ್ಪು ಕಲ್ಪನೆಗೆ ಹೋಗಬೇಡಿ. ಯಾವತ್ತಿದ್ರೂ ಈ ಸಮಾಜದಲ್ಲಿ, ಈ ಪ್ರಪಂಚದಲ್ಲಿ ಒಂದು ಗೆದ್ದು ಬೀಗಬೇಕಾದ ವ್ಯಕ್ತಿ ಅಂತಂದರೆ ಅದು ಮಕರ ರಾಶಿಯಾಗಿರ್ತದೆ. ಯಾವತ್ತೂ ಕೂಡ ನಾವು ಯಾವುದೇ ಒಂದು ಪಂದ್ಯ ಗೆಲ್ಲಬೇಕಾದ್ರೂ ಕೂಡ ಅದರ ಹಿಂದೆ ನಮ್ಮ ಪ್ರಯತ್ನಗಳಾಗಿರಲಿ ಅಥವಾ ನಮ್ಮ ಪ್ರಾಕ್ಟೀಸ್ ಲೆವೆಲ್ ಆಗಲಿ ಜಾಸ್ತಿ ಇದ್ದಾಗಲೇ ನಮಗೆ ಗೆಲುವು ಅಂತ ಸಿಗುವಂಥದ್ದು. ಅದೇ ರೀತಿ ನಾವು ಜೀವನದಲ್ಲಿ ಎಷ್ಟು ಶ್ರಮ ಪಡ್ತೀವೋ, ಎಷ್ಟು ಕಷ್ಟ ಅನುಭವಿಸ್ತೀವೋ, ಎಷ್ಟು ನನ್ ನಷ್ಟ ಅನುಭವಿಸ್ತೀವೋ ಅದು ನಮಗೆ ಎಲ್ಲೋ ಒಂದು ಕಡೆಗೆ ಗೆಲುವಿನತ್ತ ತೊಗೊಂಡು ಹೋಗ್ತದೆ ಅಥವಾ ಗೆಲ್ಲಲೇಬೇಕಾದಂತಹ ಒಂದು ಅನಿವಾರ್ಯಕ್ಕೆ ತಂದು ನಿಲ್ಲಿಸುತ್ತದೆ. ಅದೇ ರೀತಿ ನಾನು ಹೇಳೋದೇನಂತಂದರೆ, ಈ ಮಕರ ರಾಶಿಯವರು ಈಗ ಗೆಲ್ಲಲೇಬೇಕು ಹೇಳಿ ಒಂದು ಮುಹೂರ್ತ ಫಿಕ್ಸ್ ಮಾಡ್ದಂಗಿದೆ ಇದು. ಲೈಫಲ್ಲಿ ಏಳುವರೆ ವರ್ಷ ಎಲ್ಲ ನೀವು ಕಷ್ಟನೋ ನಷ್ಟನೋ ಎಲ್ಲ ಅನುಭವಿಸಿದ್ರಿ. ಮನೆಯವರು ಅಂದರೆ ಯಾರು, ನಮ್ಮ ಸೋದರ ಅಂದರೆ ಯಾರು, ತಂಗಿಂದಿರು ಅಂದರೆ ಯಾರು, ಹ್ಞೂ ಅಕ್ಕ ಅಂದರೆ ಯಾರು, ಅಥವಾ ಹೆಂಡತಿ ಅಂದರೆ ಯಾರು, ಮಕ್ಕಳಂದರೆ ಯಾರು, ಸ್ವಂತ ತಂದೆ ತಾಯಿ ಅಂದರೆ ಯಾರು ಹೇಳುವಂಥದ್ದು ಗೊತ್ತಿರುವಂತಹ ವಿಚಾರ. ಅದು ಬಿಟ್ಟರೆ ಈ ದಾಯವಾದಿಗಳು, ಬಂಧು ಬಳಗ ಅಂತಂದರೆ ಅದರ ಬಗ್ಗೆ ನಾನೇನು ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ, ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಈ ಮಕರ ರಾಶಿಯವರ ಪರಿಸ್ಥಿತಿ ಹೇಗಿತ್ತು ಅಂತಂದರೆ, ಹಾರ, ಪ್ರತಿಯೊಂದು ಹಾರನೂ ಕೂಡ ನಿಮಗೆ ಸನ್ಮಾನ ಆಗೋದಿಲ್ಲ. ನಾವು ಸನ್ಮಾನ ಮಾಡಬೇಕಾದ್ರೂ ಹಾರ ಹಾಕ್ತೀವಿ. ಅದೇ ರೀತಿಯಾಗಿ ಯಾವುದೋ ಒಂದು ಕುರಿಗೆ ಯಾವುದೋ ಒಂದು ದೇವರ ಗುಡಿಯ ಮುಂದೆ ಬಲಿ ಕೊಡಬೇಕಾದ್ರೂ ಹಾರ ಹಾಕ್ತೀವಿ. ಅಂತಹ ಪರಿಸ್ಥಿತಿನೂ ಕೂಡ ನೋಡ್ಕೊಂಬಂದವರು ಈ ಮಕರ ರಾಶಿಯವರು. ಹಾಗಾದರೆ ತುಂಬ ಹೊತ್ತು ತಗೊಳ್ಳೋದಿಲ್ಲ. ಈ ಜುಲೈ ತಿಂಗಳಲ್ಲಿ ಯಾವ ರೀತಿಯಾದಂಥ ಒಂದು ಬದಲಾವಣೆಗಳಿದೆ, ಯಾವ ರೀತಿಯಾದಂಥ ಒಂದು ಒಳ್ಳೆಯ ಫಲಗಳಿದೆ ನಿಮಗೆ, ಅಥವಾ ಯಾವ ರೀತಿಯಾದಂತಹ ಒಂದು ಏಳಿಗೆ ಇದೆ ಅಥವಾ ಗೌರವ ಬರುತ್ತೆ ಹೇಳುವಂಥದ್ದು ನೋಡೋಣ. ಮಕರ ರಾಶಿಯವರು ಒಂದು ಮಾತಂತೂ ಯಾವತ್ತೂ ಹೇಳ್ತಾನೆ ಇರ್ತಾರೆ ಅಥವಾ ಕಾಮೆಂಟಲ್ಲೂ ಕೂಡ ಹೇಳ್ತಾನೆ ಇರ್ತಾರೆ, ನಮ್ಮ ಕೈಯಲ್ಲಿ ದುಡ್ಡು ಬರೋದು ಯಾವಾಗ ಸ್ವಾಮಿ, ನಾವು ಹೀಗೆ ಸಾಯಬೇಕಾ ಅಂದ್ಕೊಂಡು. ನಿಮ್ಗೆ ಒಂದು ಮಾತು ಹೇಳ್ತೇನೆ, ಮಕರ ರಾಶಿಯವರು ಎಲ್ಲರೂ ಬಡವರು ಇಲ್ಲ ಅಥವಾ ಎಲ್ಲರೂ ಶ್ರೀಮಂತರು ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವರವರು ಹುಟ್ಟಿರುವಂಥ ಒಂದು ಗಳಿಗೆಯ ಆಧಾರದ ಮೇಲೇ ಅವರ ಭವಿಷ್ಯವನ್ನು ನಿರ್ಧಾರವಾಗುವಂಥದ್ದು. ಹಾಗಾಗಿ ನಾನು ಹೇಳ್ತಿರುವಂಥದ್ದು ಈ ರಾಶಿಯ ಗೋಚಾರ ಫಲವಷ್ಟೇ. ಅದೇ ರೀತಿಯಾಗಿ ನಿಮ್ಮ ಅಧಿಪತಿ ಶನಿ ಮಹಾರಾಜ. ಶನಿದೇವ ಸಾಡೆ ಸಾತಿಯಲ್ಲಿ ಏನೇನೆಲ್ಲ ಕಷ್ಟ ಕೊಟ್ಟಿದ್ದ ಅಥವಾ ಏನೇನೆಲ್ಲ ನಿಮಗೆ ಅನುಭವಿಸ್ಲಿಕ್ಕೆ ಬಿಟ್ಟಿದ್ದ ಹೇಳುವಂಥದ್ದು ನಿಮಗೆ ಗೊತ್ತಿರುವಂಥದ್ದು. ಹಾಗಾಗಿ ಈಗ ಶನಿದೇವ ಇರುವಂಥದ್ದು, ಈ ಶನಿ ಗ್ರಹ ಇರುವಂಥದ್ದು ನಿಮ್ಮ ಧೈರ್ಯ ಸ್ಥಾನದಲ್ಲಿ. ಇಷ್ಟು ದಿನ ನಿಮ್ಗೆ ಏನು ಕೆಲಸ ಮಾಡಬೇಕಾದ್ರೂ ಕೂಡ ಒಂದು ಭಯ ಹುಟ್ಕೊಳ್ತಿತ್ತು.
ಅಥವಾ ಆಗುತ್ತೋ ಆಗೋದಿಲ್ಲೋ ಹೇಳುವಂಥದ್ದು ಒಂದು ಅನುಮಾನ ಹುಟ್ಕೊಳ್ತಾ ಇತ್ತು. ಆದರೆ ಈ ಶನಿಗ್ರಹ ಬಂದು ನಿಮ್ಮ ರಾಶಿಯಲ್ಲಿ ಧೈರ್ಯ ಸ್ಥಾನದಲ್ಲಿರೋದ್ರಿಂದ ನಿಮ್ಮಲ್ಲಿ ಧೈರ್ಯ ಹೆಚ್ಚಾಗುವಂಥದ್ದು. ನಿಮಗೆ ಆಲ್ರೆಡಿ ಧೈರ್ಯ ಹೆಚ್ಚಾಗಿದೆ, ನಿಮ್ಗೆ ಗೊತ್ತಿರುತ್ತೆ ಆ ಬದಲಾವಣೆಗಳು, ಆ ಬದಲಾವಣೆಗಳು ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಹಾಗಾಗಿ ಧೈರ್ಯ ಸ್ಥಾನದಲ್ಲಿ ಇರುವುದರಿಂದ ಅದರಲ್ಲಿ ಏನಾಗ್ತದೆ ಕೇಳಿದ್ರೆ ಒಂದು ಧನಸ್ಥಾನ ಹೇಳುವಂಥದ್ದು ಆ್ಯಕ್ಟಿವೇಟ್ ಆಗ್ತದೆ. ಮನುಷ್ಯನಿಗೆ ಧೈರ್ಯ ಇದ್ದಾಗಲೇ ಯಾವುದೇ ಒಂದು ಕೆಲಸ ಮಾಡಲಿಕ್ಕೂ ಅವನು ಹಿಂಜರಿಯೋದಿಲ್ಲ, ಅಥವಾ ಯಾವುದೇ ಒಂದು ಕೆಲಸ ಮಾಡಬೇಕು ಅಂತಂದ್ರೂ ನುಗ್ತಾನೆ ಇರ್ತಾರೆ. ಹಾಗಾಗಿ ಈ ಧೈರ್ಯ ಸ್ಥಾನದಲ್ಲಿ ಶನಿ ಇರೋದ್ರಿಂದ ನಿಮಗೆ ಧನಸ್ಥಾನ ಉತ್ತಮವಾಗಿರುವಂಥದ್ದು, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಒಂದು ಉತ್ತಮವಾದಂಥ ಹೆಸರು ಬರುವಂಥದ್ದು, ಅದರಿಂದ ಇನ್ಕಮ್ ಬರುವಂಥದ್ದಾಗಿರಲಿ, ಅಥವಾ ಒಂದು ಸಮಾಜದಲ್ಲಿ ನಿಮ್ಮ ಮಾತಿಗೆ ಒಂದು ಮನ್ನಣೆ ಸಿಗುವಂಥದ್ದು. ಈಗ ಸಾಡೆ ಸಾತಿ ಸಂದರ್ಭದಲ್ಲಿ ನಿಮ್ಮ ಹತ್ರ ದುಡ್ಡಿರಲಿಲ್ಲ, ಕರೆಕ್ಟ್, ನಾನು ಒಪ್ಕೊಳ್ತೀನಿ. ಅಥವಾ ದುಡ್ಡಿನ ಒಂದು ಅಭಾವ ತುಂಬ ಕಾಡ್ತಾ ಇತ್ತು. ನಮ್ಮ ಮನೆ ನಮ್ಮ ಜೋಬಲ್ಲಿ ದುಡ್ಡಿಲ್ದಿದ್ದಾಗ ನಾವು ಸಮಾಜದಲ್ಲಾಗಿರಲಿ ನಾಲ್ಕು ಜನರ ಮುಂದೆ ಆಗಲಿ ನಿಂತ್ಕೊಂಡು ಮಾತಾಡಲಿಕ್ಕೇ ನಮ್ಮ ಮನಸ್ಸು ಹಿಂದೇಟಾಗ್ತಾ ಇರ್ತದೆ, ಸತ್ಯನೋ ಸುಳ್ಳೋ. ಹಾಗಾಗಿ ಈಗ ಅಲ್ಪ ಸ್ವಲ್ಪ ಅಮೌಂಟ್ ನಿಮ್ಮ ಕೈಗೆ ಬರ್ತಾ ಇದೆ, ಅದು ಯಾವುದೋ ಒಂದು ಸೋರ್ಸ್ ಆಫ್ ಇನ್ಕಮ್ ಆಗಿರ್ಬೋದು ಅಥವಾ ನೀವು ಮಾಡ್ತಿರುವಂಥ ಕೆಲಸದಿಂದ ಅಲ್ವಾ. ಹಾಗಾಗಿ ಮನುಷ್ಯನ ಜೋಬು ಯಾವಾಗ ಭಾರ ಇರ್ತದೋ ಆವಾಗ ಸಮಾಜದಲ್ಲಿ ಗೌರವನೂ ಸಿಗ್ತದೆ, ನಮಗೂ ಕೂಡ ಸಮಾಜದವರ ಮುಂದೆ ಹೋಗಿ ಮಾತಾಡೋಕ್ಕೂ ಕೂಡ ಒಂದು ಅರ್ಹತೆಯೂ ಬರ್ತದೆ, ನಮ್ಮಲ್ಲಿ ಆ ಹುಮ್ಮಸ್ಸು ಕೂಡ ಇರ್ತದೆ. ಹಾಗಾಗಿ ಶನಿಯಿಂದ ಉತ್ತಮವಾದಂಥ ಫಲಿತಾಂಶಗಳು ತಾವು ನಿರೀಕ್ಷೆ ಮಾಡಬಹುದು. ಅದೇ ರೀತಿ ಈ ಉದ್ಯೋಗ ವಿಚಾರ ಅಂತ ಹೇಳಿದೆ ನಾನು. ಉದ್ಯೋಗ ವಿಚಾರದಲ್ಲಿ ಈ ಟ್ರಾನ್ಸ್ಪೋರ್ಟ್ ಸಂಬಂಧಿ ಕೆಲಸಗಳು ಯಾರೆಲ್ಲ ಮಾಡ್ತಾರೆ ಅವರಿಗೆ ಒಂದು ಉತ್ತಮವಾದಂತಹ ಒಂದು ಏಳಿಗೆಯ ಸಮಯ ಇದು. ಯಾಕಂತಂದರೆ ನೀವೊಂದು ಇನ್ನೊಂದು ನಾಲ್ಕು ಕ್ಯಾಬ್ಗಳು ತಗೊಳ್ಳುವಂಥದ್ದಾಗಿರಲಿ ಅಥವಾ ಲಾರಿಗಳು ತಗೊಳ್ಳೋದಾಗಿರಲಿ ಅಥವಾ ಬಸ್ಸುಗಳು, ಆಟೋಗಳು ತೊಗೊಂಡ್ಬಿಟ್ಟು ನೀವು ಬೇರೆ ಬೇರೆ ಕಂಪ್ನಿಗೂ ಬಿಡ್ಬೋದು ಅಥವಾ ನೀವು ಸ್ವಂತವಾಗಿ ಕೂಡ ಓಡಿಸ್ಬೋದು. ಈ ಟ್ರಾನ್ಸ್ಪೋರ್ಟ್ ಸಂಬಂಧ ಉತ್ತಮವಾಗಿರ್ತದೆ. ಬರೀ ಟ್ರಾನ್ಸ್ಪೋರ್ಟ್ ಸಂಬಂಧ ಅಂತ ನಾನು ಹೇಳ್ತಿಲ್ಲ, ಮುಂದೆ ಹೇಳ್ತೇನೆ ಯಾರ್ಯಾರಿಗೆಲ್ಲ ಇದೆ ಅಂತ. ಅದರ ನಂತರ ಕೆಲವೊಂದಿಷ್ಟು ಗುಪ್ತವಾದಂಥ ಧನಲಾಭ ಆಗುವಂಥದ್ದಿದೆ ಈ ಜುಲೈ ತಿಂಗಳಲ್ಲಿ. ಗುಪ್ತವಾದಂಥ ಧನಲಾಭ ಅಂತಂದರೆ ನೀವು ಯಾರಿಗೋ ಒಂದು ಹೆಲ್ಪ್ ಮಾಡಿರ್ತೀರಿ ಯಾವುದೋ ಒಂದು ಸಂದರ್ಭದಲ್ಲಿ, ಅಥವಾ ಯಾರಿಗೋ ಒಂದು ಕೆಲಸ ಮಾಡಿಕೊಟ್ಟಿರ್ತೀರಿ, ಆ ಅಮೌಂಟ್ ನಿಮಗೆ ಬಂದಿರೋದಿಲ್ಲ, ಅದು ಸಡನ್ನಾಗಿ ನಿಮಗೆ ಆ ಅಮೌಂಟ್ ಬರುವಂಥದ್ದು. ಅದು ಯಾವ ರೀತಿ ಅಂತಂದರೆ ಸಡನ್ನಾಗಿ ನಿಮ್ಮ ಫ್ರೆಂಡೋ ಅಥವಾ ಯಾರೋ ಒಬ್ಬರು ನಿಮ್ಮ ಸ್ನೇಹಿತರು ಫೋನ್ ಮಾಡಿಬಿಟ್ಟು ಹೇಳ್ಬೋದು, ತಗೊಳಪ್ಪ ನೀನು ಅಮೌಂಟು, ನೀನು ಅವತ್ತು ಕೆಲಸ ಮಾಡ್ಕೊಂಡು ಹೋಗಿದ್ದೆ ಏನೂ ಕೇಳಲೇ ಇರಲಿಲ್ಲ ಅಂದ್ಕೊಂಡು. ಅದು ಎಲ್ಲೋ ಒಂದು ಕಡೆ ನಿಮಗೆ ಸರ್ಪ್ರೈಸ್ ಫಂಡ್ ಥರ ವರ್ಕ್ ಆಗುವಂಥದ್ದು ಆಗ್ತದೆ. ನಾಯಕತ್ವದ ಗುಣ ಜಾಸ್ತಿ ಆಗುವಂಥದ್ದು. ಈ ಹುಟ್ಟಿನಿಂದಲೂ ಕೂಡ ಈ ಮಕರ ರಾಶಿಯವರು ಒಂದು ಹತ್ತು ಜನರ ಮಧ್ಯದಲ್ಲಿ ನಿಂತ್ಕೊಂಡ್ರೆ ಆ ಹತ್ತು ಜನ ಎಷ್ಟೇ ಸುಂದರವಾಗಿದ್ದರೂ ಕೂಡ ಈ ಮಕರ ರಾಶಿಯವರು ಅವ್ರಿಗಿಂತ ಒಂದು ಪಟ್ಟಷ್ಟು ಸುಂದರವಾಗೇ ಕಾಣ್ತೀರಾ. ಅದು ಹೇಗೆ ಕೇಳಿದರೆ, ಒಂದು ನಿಮ್ಮದು ಅಟ್ರಾಕ್ಟಿವ್ ಫೇಸ್ ಕಟ್ ಆಗಿರಲಿ, ನಿಮ್ಮ ಕಣ್ಣುಗಳಾಗಿರಲಿ, ನಿಮ್ಮ ಹುಬ್ಬುಗಳಾಗಿರಲಿ, ಅಥವಾ ನಿಮ್ಮದು ಓವರಾಲ್ ಬಾಡಿ ಆಗಿರಲಿ.
ಅದು ಒಂದು ನಾಯಕತ್ವದ ಗುಣವನ್ನು ಸೂಚನೆ ಮಾಡ್ತಾ ಇರ್ತದೆ. ಅಥವಾ ನಾಲ್ಕು ಜನರಿಗೆ ಈ ಮ್ಯಾಗ್ನೆಟ್ ಥರ ನಿಮ್ಮ ಕಡೆಗೆ ಅಯಸ್ಕಾಂತದ ಥರ ಎಳ್ಕೊಳ್ತಾನೆ ಇರ್ತದೆ. ನೀವು ನೋಡೋಕೆ ಚೆನ್ನಾಗೇನೆ ಇರ್ತೀರಿ, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ಆದರೂ ನಿಮ್ಮಕ್ಕಿಂತನೂ ಚೆನ್ನಾಗಿದ್ದವರು ನಿಮ್ಮ ಪಕ್ಕ ಪಕ್ಕದಲ್ಲಿ ಇದ್ದರೂ ಕೂಡ ನೀವು ಮಾತ್ರ ಅಲ್ಲಿ ಹೈಲೈಟೆಡ್ ಆಗಿ ಕಾಣ್ತಾ ಇರ್ತೀರ. ಹಾಗಾಗಿ ಇಂತಹ ಒಂದು ಸಮಾಜ ಹೇಳುವಂಥದ್ದು, ಆ ಜನರ ಮಧ್ಯೆ ನೀವು ನಿಂತಾಗ ನಿಮಗೆ ಒಂದು ನಾಯಕತ್ವದ ಗುಣ ಜಾಸ್ತಿ ಆಗ್ತದೆ. ನಿಮ್ಮ ಮಾತಿಗೆ ಒಂದು ಹತ್ತು ಜನ ಒಲವು ತೋರಿಸುವಂಥದ್ದು, ನಿಮ್ಮ ಕಡೆಗೆ ಬಹುಮತ ಜಾಸ್ತಿ ಆಗುವಂಥದ್ದು ಆಗ್ತದೆ. ಈ ಮಂಗಲ ಗ್ರಹದ ಒಂದು ಪ್ರಭಾವದಿಂದ ಏನಾಗ್ತದೆ ಕೇಳಿದ್ರೆ, ನಿಮಗೆ ಎಷ್ಟೆಲ್ಲ ಜನ ಸ್ನೇಹಿತರಿದ್ದರು ಮಕರ ರಾಶಿಯವರಿಗೆ, ಈಗ ಯಾರಾದರೂ ಇದ್ದಾರಾ? ಎಲ್ಲಾದರೂ ಬೆರಳೆಣಿಕೆಗೆ ಒಬ್ಬರೋ ಇಬ್ಬರೋ ಇರ್ಬೋದು ನಿಮ್ಮ ಜೀವನದಲ್ಲಿ, ನನಗೆ ಗೊತ್ತಿರೋ ಮಟ್ಟಿಗೆ ಅಲ್ವಾ? ಹಾಗಾಗಿ ಈಗ ಕಳೆದು ಹೋದಂಥ ಸ್ನೇಹಿತರು ಅಥವಾ ನಿಮಗೆ ಮರೆತು ಹೋದಂಥ ಸ್ನೇಹಿತರು ಮತ್ತೆ ನಿಮ್ಮ ಕಡೆಗೆ ವಾಪಸ್ ಮುಖ ಮಾಡುವಂಥದ್ದು, ಅವರಿಂದ ನಿಮಗೆ ಒಂದು ಸಹಾಯ ಮತ್ತು ಸೌಕರ್ಯ ಎರಡೂ ಪ್ರಾಪ್ತಿಯಾಗುವಂಥದ್ದು ಈ ಜುಲೈ ತಿಂಗಳಲ್ಲಿ ಆಗ್ತದೆ. ಆದರೆ ನನ್ನ ಒಂದು ಸಜೆಷನು ಅಥವಾ ನನ್ನ ನನ್ನ ಒಂದು ಸಲಹೆ ಏನಂತಂದರೆ, ಯಾರೇ ಹೋದವರು ಮತ್ತೆ ವಾಪಸ್ ಬರಲಿ, ಅವರು ಯಾವ ರೀತಿಯಿಂದ ನಿಮ್ಮಿಂದ ಎಕ್ಸಿಟ್ ಆಗಿದ್ದರು, ಯಾವ ರೀತಿಯ ಒಂದು ಕಾರಣಕ್ಕೆ ಅಥವಾ ಯಾವ ಕಾರಣಕ್ಕೆ ನಿಮ್ಮಿಂದ ನಿರ್ಗಮನ ಮಾಡಿಕೊಂಡಿದ್ರು ಹೇಳುವಂಥದ್ದನ್ನು ನೀವು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಮತ್ತೆ ಅವರು ವಾಪಸ್ ಬಂದಾಗ ನಿಮ್ಮೊಳಗೆ ಸೇರಿಸ್ಕೊಳ್ಳುವಂಥದ್ದನ್ನು ಮಾಡಿ. ಸಾಹಸದಿಂದ ವಿಜಯ. ಈ ಮಕರ ರಾಶಿಯವರಿಗೆ ಸಾಹಸ ಇಲ್ಲದೆ ನೀವು ಜೀವನದಲ್ಲಿ ಏನೂ ಮಾಡಿರೋದು ಸುಳ್ಳು. ಯಾಕಂತಂದರೆ ನಿಮ್ಮ ಕಠಿಣ ಪರಿಶ್ರಮನೇ ನಿಮಗೆಲ್ಲೋ ಒಂದು ಕಡೆ ತೊಗೊಂಡು ಹೋಗ್ತದೆ ಬಿಟ್ಟರೆ ಯಾವುದೋ ಒಂದು ಬೇರೆ ವ್ಯಕ್ತಿಗಳ ಒಂದು ಇನ್ಫ್ಲುಯೆನ್ಸಿಂದ ಆಗಿರಲಿ ಅಥವಾ ಅವರ ಬೆಂಬಲದಿಂದ ನೀವು ಇವತ್ತರೆಗೂ ಮೇಲೆ ಹತ್ತಿದ್ದಿಲ್ಲ. ನಿಮ್ಮ ನಿಮ್ಮ ಸ್ವಂತ ಪರಿಶ್ರಮ, ನಿಮ್ಮ ನಿಮ್ಮ ಸ್ವಂತವಾದಂಥ ಒಂದು ಟ್ಯಾಲೆಂಟು, ನಿಮ್ಮ ನಿಮ್ಮ ಒಂದು ಉತ್ಸಾಹದಿಂದನೇ ನೀವು ಇವತ್ತು ಯಾರೆಲ್ಲ ದೊಡ್ಡ ದೊಡ್ಡ ಮಟ್ಟದ ಒಂದು ಸ್ಥಾನದಲ್ಲಿದ್ದೀರೋ ಅವರೆಲ್ಲ ಸ್ವಪ್ರೇರಿತವಾಗಿ ಸ್ವಸಹಾಯದಿಂದನೇ ಮೇಲೆ ಹತ್ತದಂಥವರು ಈ ಮಕರ ರಾಶಿಯವರು. ಹಾಗಾಗಿ ಈ ಮಕರ ರಾಶಿಯವರು ಈ ಜುಲೈ ತಿಂಗಳಲ್ಲಾದರೂ ಕೂಡ ನಿಮ್ಮ ಕೆಲವೊಂದಿಷ್ಟು ಸಾಹಸಮಯವಾದಂತಹ ವಿಷಯದಿಂದನೇ ನೀವು ಒಂದು ಎತ್ತರದ ಮೆಟ್ಟಿಲು ಏರುವಂಥದ್ದು, ಒಂದು ಗೌರವಕ್ಕೆ ಪ್ರಾಪ್ತರಾಗುವಂಥದ್ದು ಆಗುವಂಥದ್ದು. ಅದೇ ರೀತಿಯಾಗಿ ಹಣಕಾಸು ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ನೋಡಿದ್ರೆ ಹಣಕಾಸು ಅತಿ ಉತ್ತಮವಾಗಿರುತ್ತದೆ. ಏನು ನಿಮಗೆ ಒಂದೇ ಸರಿ ಲಕ್ಷ ಲಕ್ಷ ಬರ್ತದೆ ಅಂತ ನಾನು ಹೇಳೋದಿಲ್ಲ, ಅಥವಾ ಕೋಟಿ ಕೋಟಿ ಬರ್ತದೆ ಅಂತ ಹೇಳೋದಿಲ್ಲ. ನೀವೇನು ಸಾಡೆ ಸಾತಿಯ ಮೊದಲಿನ ಭಾಗದಲ್ಲಿ ನೀವು ಏನು ಒಂದು ಲಕ್ಷ ದುಡಿತಿದ್ರಿ, ಅದು ಸಡನ್ನಾಗಿ ಜೀರೋಗೆ ಬಂದಿದೆ, ಆಯಿತಾ? ಏನೋ ಒಂದು ಅಡಚಣೆ, ಏನೋ ಒಂದು ತೊಂದರೆಯಿಂದ. ಆದರೆ ಇವಾಗ ಮತ್ತೆ ಅದು ಮರುಕಳಿಸುವಂಥ ಒಂದು ಸಮಯ. ಆದರೆ ಒಂದೇ ಸರಿ ನೀವು ಲಕ್ಷ ದುಡಿಯೋಕ್ಕಾಗೋದಿಲ್ಲ. ನಾನು ಹೇಳ್ತೀನಿ, ಹಂತ ಹಂತವಾಗಿ ಇಪ್ಪತ್ತೈದು, ಐವತ್ತು, ಎಪ್ಪತ್ತೈದು ಲಕ್ಷ ಅಂದ್ಕೊಂಡ್ಬಿಟ್ಟೆ ಹಂತ ಹಂತವಾಗಿ ನಿಮ್ಮ ಒಂದು ಹಣಕಾಸು ಅಭಿವೃದ್ಧಿ ಆಗ್ತದೆ. ಮತ್ತು ಆರ್ಥಿಕ ಪರಿಸ್ಥಿತಿ, ಯಾರೆಲ್ಲ ಬ್ಯಾಂಕಲ್ಲಿ ಲೋನ್ ತೊಗೊಂಡಿದ್ರಿ, ಮನೆ ಲೋನ್ ಆಗಿರ್ಬೋದು, ವೆಹಿಕಲ್ ಲೋನ್ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಒಂದು ಇ ಎಮ್ ಐ ಆಗಿರ್ಬೋದು, ಅದೆಲ್ಲ ನಿಮಗೆ ಹಂತ ಹಂತವಾಗಿ ತೀರಿಸ್ಕೊಂಡು ಬರ್ತಾ ಇರ್ತೀರಿ. ನೀವು ಬ್ಯಾಂಕಲ್ಲಿ ಸ್ವಲ್ಪ ಹೂಡಿಕೆನೂ ಮಾಡಿರ್ತೀರಿ. ನಿಮ್ಮ ಫ್ಯೂಚರಿಗೆ ಬೇಕು ಹೇಳುವಂಥದ್ದು ನಿಮಗೂ ಕೂಡ ಒಂದು ಗೊತ್ತಾಗ್ಬಿಟ್ಟಿದೆ, ಯಾವ ಟೈಮಲ್ಲಿ ಹಣ ಬೇಕಾಗುತ್ತೆ ಅಂದ್ಕೊಂಡು ನಿಮಗೂ ಗೊತ್ತಾಗಿದೆ, ಚೆನ್ನಾಗಿ ಗೊತ್ತಾಗಿದೆ ಈ ಸಾಡೆ ಸಾತಿ ಸಂದರ್ಭದಲ್ಲಿ. ಇದು ಕೆಲವೊಂದಿಷ್ಟು ಜನ ಹೇಳ್ತಿದ್ರು, ಕೊರೋನಾ ಬಂದಾಗ ನಂದಿರೋದೆಲ್ಲ ಸೇವಿಂಗ್ಸಿಂದಲೇ ನಾನು ಬದುಕೊಂಡೆ ಅಂದ್ಕೊಂಡು. ಈ ಕೊರೋನಾಗೂ ಮತ್ತು ಈ ಮಕರ ರಾಶಿಗೆ ಬಂದಿರುವಂಥ ಸಾಡೆ ಸಾತಿಗೂ ಜಾಸ್ತಿ ವ್ಯತ್ಯಾಸ ಅಂತೂ ನನಗೂ ಗೊತ್ತಾಗಲಿಲ್ಲ. ಕೊರೋನಾ ಬಂದಾಗ ಎಲ್ಲ ರಾಶಿಯವರು ಅಮೌಂಟ್ ಕಳ್ಕೊಂಡಿದ್ರು, ಈ ಸಾಡೆ ಸಾತಿ ಬಂದಾಗ ಈ ಮಕರ ರಾಶಿಯವರು ಕಂಪ್ಲೀಟಾಗಿ ನಿಲ್ಲೇ ಆಗಿಬಿಟ್ರು. ಹಾಗಾಗಿ ಈ ಮಕರ ರಾಶಿಯವರಿಗೆ ಕೊರೋನಾಗೆ ಮತ್ತು ಈ ಸಾಡೆ ಸಾತಿಗೆ ಈ ಧನದ ವಿಚಾರದಲ್ಲಿ ಅಥವಾ ಈ ಹಣಕಾಸಿನ ವಿಚಾರದಲ್ಲಿ ಜಾಸ್ತಿ ವ್ಯತ್ಯಾಸ ಕಾಣ್ತಾ ಇಲ್ಲ, ಎರಡು ಒಂದೇ ಥರ ಕಂಡಿರ್ಬೋದು ಅಲ್ವಾ. ಅದೇ ರೀತಿಯಾಗಿ ಭೂಮಿಗೆ ಸಂಬಂಧಪಟ್ಟಂಥ ಒಂದು ವ್ಯಾಪಾರ ಮಾಡುವವರು, ಅಂದರೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಂಥದ್ದು ಅಥವಾ ಒಂದು ಸೈಟು ತೊಗೊಂಡು ಮನೆ ಕಟ್ತಾ ಇರೋರಿಗೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇರೋರಿಗೆ, ಇವರಿಗೆ ಅತ್ಯುತ್ತಮವಾಗಿರುವಂಥದ್ದು ಈ ಜುಲೈ ತಿಂಗಳು. ಅದು ಜುಲೈ ಹದಿನಾರನೇ ತಾರೀಕಿಂದ ಅತಿ ಉತ್ತಮವಾಗಿದೆ. ಶತ್ರುಬಾಧೆ ಶತ್ರುಬಾಧೆ ಖಂಡಿತವಾಗಲೂ ನಿಮಗೆ ಕಾಡಬಹುದು, ಜುಲೈ ತಿಂಗಳಲ್ಲೂ ಕಾಡಬಹುದು. ಆದರೆ ಆ ಶತ್ರುಬಾಧೆ ಕಾಡಿದರೂ ಕೂಡ ಅವ್ರಿಗೆ ಸಂಹಾರ ಮಾಡೋರು ನೀವೇ ಆಗಿರ್ತೀರಿ. ಯಾಕಂತಂದರೆ ನಿಮ್ಮ ಧೈರ್ಯ ಸ್ಥಾನದಲ್ಲಿ ಇರುವಂಥದ್ದು ನಿಮ್ಮ ರಾಶ್ಯಾಧಿಪತಿ ಆದಂತಹ ಶನಿ ಮಹಾರಾಜ. ಅವ್ರು ಯಾರೇ ಶತ್ರುಗಳು ನಿಮಗೆ ಯಾವುದೇ ರೀತಿಯಾಗಿ ಬೆನ್ನಿಗೆ ಚೂರಿ ಹಾಕೋಕೆ ಬಂದರೂ ಕೂಡ ಸಂಹಾರ ಆಗೋದು ಅವರೇ ಬಿಟ್ಟರೆ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಭಯ ಆತಂಕ ಬೇಡ. ಜೀವನದಲ್ಲಿ ದೊಡ್ಡ ಪರಿವರ್ತನೆ ದೊಡ್ಡ ಪರಿವರ್ತನೆ ಅಂತಂದರೆ ಯಾವ ರೀತಿ ಅಂತಂದರೆ, ಒಂದು ಹತ್ತು ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದವನಿಗೆ ಸಡನ್ಲಿ ನೂರು ರೂಪಾಯಿ ಕೊಡ್ತೀನಿ ಅಂತಂದರೆ ಅದು ದೊಡ್ಡ ಪರಿವರ್ತನೆ ಅದು. ಅಥವಾ ಒಂದು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದವನಿಗೆ ನಾನೊಂದು ಇಪ್ಪತ್ತು ಕೋಟಿ ಕೊಟ್ಬಿಡ್ತೀನಿ ಅಂತಂದರೆ ಯಾವುದೋ ಒಂದು ಕಂಪ್ನಿಯವರು, ಆವಾಗ ಅದು ದೊಡ್ಡ ಪರಿವರ್ತನೆ ಆಗ್ತದೆ. ಹಾಗಾಗಿ ಅವರವರ ಒಂದು ಜೀವನ ಶೈಲಿಗೆ ತಕ್ಕಂಗೆ ಅವರವರ ಒಂದು ಇನ್ಕಮ್ ಇರುವಂಥದ್ದು, ಅವರವರ ಒಂದು ಸ್ಯಾಲ್ರಿಗಳಿರುವಂಥದ್ದು, ಅವರವರ ಒಂದು ಕಾಸ್ಟ್ ಆಫ್ ಲಿವಿಂಗಲ್ಲಿ ಅವರು ಬದುಕ್ತಾ ಇರುವಂಥದ್ದು. ಹಾಗಾಗಿ ಹತ್ತು ರೂಪಾಯಿ ಸಂಪಾದನೆ ಮಾಡ್ತಾ ಇರೋವನಿಗೆ ಒಂದು ನೂರು ರೂಪಾಯಿಯ ಲಾಭದಷ್ಟು ಬರುವಂಥದ್ದು, ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಎಲ್ಲ ಸಂಪಾದನೆ ಮಾಡ್ತಿರೋದು ಅವರವರಿಗೆ ಗೊತ್ತಿರುತ್ತೆ ಅದು. ಅದೇ ರೀತಿಯಾಗಿ ನಿಮಗೆ ಈ ಜುಲೈ ತಿಂಗಳಲ್ಲಿ ಯಾವುದೇ ರೀತಿಯ ಒಂದು ಕಷ್ಟ ಬಂದರೂ ಕೂಡ ಆ ಕಷ್ಟನ ಒಂದು ನಿರ್ನಾಮ ಮಾಡುವಂಥದ್ದು ನಿಮ್ಮಲ್ಲಿ ಇರುವಂಥ ಧೈರ್ಯದಿಂದ ಸಾಧ್ಯವಾಗ್ತದೆ. ಅದು ಎಷ್ಟೇ ಕಷ್ಟ ಬರಲಿ, ಯಾವುದೇ ಕಷ್ಟ ಬರಲಿ. ಯಾಕಂತಂದರೆ ಒಂದು ನಾವು ನೋಡೋಕೆ ಹೋದರೆ ಒಂದು ಆರೋಗ್ಯ ಹೇಳುವಂಥದ್ದು ಚೆನ್ನಾಗಿರುವಂಥದ್ದು, ಆರೋಗ್ಯ ಚೆನ್ನಾಗಿದ್ದರೆ ಮನುಷ್ಯ ಏನು ಬೇಕಾದ್ರೂ ಮಾಡ್ಬೋದು ಅಲ್ವಾ. ಅದೇ ರೀತಿಯಾಗಿ ಈ ಧೈರ್ಯ ಇದ್ದರೆ ಕೂಡ ಯಾವುದೇ ಕಷ್ಟ ಬಂದರೂ ಕೂಡ ಈಸಿಯಾಗಿ ಫೇಸ್ ಮಾಡ್ತಾನೆ ಅವನು, ಅದ್ರ ಬಗ್ಗೆ ಅವನಿಗೇನು ತೊಂದರೆ ಅಂತ ಬರೋದಿಲ್ಲ. ಹಾಗಾಗಿ ನಿಮ್ಮ ಕಷ್ಟದಲ್ಲೂ ಕೂಡ ನಿಮಗೆ ನಿಮ್ಮ ಧೈರ್ಯವೇ ಸಹಾಯಕ್ಕೆ ಬರುವಂಥದ್ದು. ಮಕರ ರಾಶಿಯವರಲ್ಲಿ ನಾನು ನಿಮಗೆ ಓಪನ್ ಓಪನ್ ಆಗಿ ಹೇಳುವಂಥದ್ದು, ಅದರಲ್ಲೇನು ಮುಚ್ಚುಮರೆ ಏನಿಲ್ಲ. ನಿಮಗೆ ನೀವೇ, ನನಗೆ ಗೊತ್ತಿರೋ ಗೊತ್ತಿರುವಂಥ ಮಟ್ಟಿಗೆ ನಿಮಗೆ ನೀವೇ, ಮತ್ತು ಬೇರೆ ಯಾರೂ ಇಲ್ಲ. ಎಲ್ಲರೂ ಇದ್ದಾರೆ, ಲೆಕ್ಕಕ್ಕೆ ಎಲ್ಲರೂ ಇದ್ದಾರೆ. ಅವನ ಅಣ್ಣ ಇದ್ದಾನೆ, ಇವನ ತಮ್ಮ ಇದ್ದಾನೆ, ಅವ್ರ ದಾಯಾದಿಗಳಿದ್ದಾರೆ, ಮಾವಂದಿರಿದ್ದಾರೆ, ಅವರಿದ್ದಾರೆ, ಎಲ್ ಎಲ್ಲರೂ ಇದ್ದಾರೆ. ಯಾವಾಗ ನೀವು ಗೆದ್ದಾಗ ಎಲ್ಲರೂ ಇದ್ದಾರೆ. ಒಬ್ಬ ವ್ಯಕ್ತಿ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪಂದ್ಯ ಪಂದ್ಯಾಟದಲ್ಲಿ ಗೆದ್ದಾಗ ಇಡೀ ಪ್ರಪಂಚವೇ ಅವನಿಗೆ ತಬ್ಬಿಕೊಂಡಿತ್ತಂತೆ.
ಇನ್ನೊಂದು ಪಂದ್ಯಾಟದಲ್ಲಿ ಸೋತಾಗ ಪಕ್ಕಕ್ಕೆ ಒಂದು ನೊಣವೂ ಇರಲಿಲ್ವಂತೆ. ಆಗ ಬಂದವನು ಅವನ ಪ್ರಾಣ ಸ್ನೇಹಿತನಾದ ಒಬ್ಬನೇ ಒಬ್ಬ ವ್ಯಕ್ತಿ ಬಂದು ತಬ್ಬಿದನಂತೆ. ಗೆಳೆಯ, ಮುಂದೊಂದು ದಿನ ನೀನು ಗೆದ್ದೇ ಗೆಲ್ಲುವೆ, ಈ ಸಮಾಜ ಮತ್ತೆ ನಿನ್ನ ಕಡೆಗೆ ಬಂದೇ ಬರುತ್ತೆ, ಈ ಜಗತ್ತು ನಿನಗೆ ತಬ್ಬಿಕೊಂಡೇ ತಬ್ಬಿಕೊಳ್ಳುತ್ತೆ ಅಂತ ಸಾಂತ್ವನ ಹೇಳಿ ಅವನು ಮನೆಗೆ ಕರ್ಕೊಂಡು ಹೋಗಿದ್ದಂತೆ. ಈ ಗೆಲುವಿಗೆ ಮತ್ತು ಈ ಸೋಲಿಗೆ, ಅಥವಾ ಸೋತಾಗ ಅಥವಾ ಗೆದ್ದಾಗ ಯಾವ ರೀತಿಯಾದಂಥ ಒಂದು ವ್ಯತ್ಯಾಸ ಇರ್ತದೆ ಹೇಳುವಂಥದ್ದು ಈ ಮಾತಿನ ಮೂಲಕ ನಾವು ತಿಳ್ಕೋಬಹುದು. ಅದೇ ರೀತಿಯಾಗಿ ಒಂದು ಕೌಟುಂಬಿಕ ವಿಚಾರಕ್ಕೆ ಬಂದರೆ, ಕೌಟುಂಬಿಕ ವಿಚಾರದಲ್ಲಿ ಎಲ್ಲವೂ ಚೆನ್ನಾಗೇ ಇರ್ತದೆ. ಎಲ್ಲೋ ಒಂದು ಕಡೆಗೆ ನಿಮ್ಮ ಸಂಗಾತಿಯ ಜೊತೆಗೆ ಒಂದು ಸ್ವಲ್ಪ ಮಟ್ಟಿನ ಕಿರಿಕಿರಿ ಇರುವಂಥ ಸಾಧ್ಯತೆಗಳಿರ್ತದೆ. ಎಲ್ಲೋ ಮಾತಿಗೆ ಮಾತು ಅಥವಾ ನೀನಾ ನಾನಾ ಹೇಳುವಂಥದ್ದು ಕೆಲವೊಂದು ಕಡೆಗೆ ಉದ್ಭವ ಆಗುವಂಥದ್ದು ಈ ಜುಲೈ ತಿಂಗಳಲ್ಲಿದೆ. ಹಾಗಾಗಿ ಇಂತಹ ಒಂದು ಗೊಂದಲಾಟಗಳಿಗೆಲ್ಲ ಎಡೆ ಮಾಡಿಕೊಡಬೇಡಿ. ಸಿಗುವಂತಹ ಒಂದು ಜೀವನದಲ್ಲಿ ಜಗಳಕ್ಕೆ ನಾವು ತುಂಬ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋದರೆ ಅದು ಯಾವುದೂ ಕೂಡ ಲೆಕ್ಕಕ್ಕೆ ಬರೆದಿರುವಂಥದ್ದು. ಇವತ್ತು ಏನೋ ಒಂದು ಟೈಮಿಂಗ್ ಏನೋ ಜಗಳ ಆಡ್ಕೊಂಡ್ಬಿಡ್ತೀರಿ, ಮತ್ತೆ ನೀವು ನಾಳೆ ಒಂದಾಗಲೇಬೇಕು, ಒಂದಾಗೇ ಆಗ್ತೀರ. ಆವಾಗ ನಾವು ಇವತ್ತು ಜಗಳ ಮಾಡಿದ್ದನ್ನು ನಾಳೆ ದಿನ ನಾವು ನೆನೆಸ್ಕೊಂಡ್ರೆ ನಮಗೆ ಅಸಹ್ಯ ಅನಿಸುತ್ತೆ. ಅದು ಯಾಕಾದರೂ ನಾವು ಇಷ್ಟು ಚೆನ್ನಾಗಿದ್ದಲ್ಲಿ ಜಗಳ ಮಾಡ್ಕೊಂಡ್ರು ಅಂದ್ಕೊಂಡು. ಕೋಪ ಬರಬೇಕು ಮನುಷ್ಯ ಅಂದಮೇಲೆ ಬರುತ್ತೆ, ಸಹಜ ಅದು. ಕೋಪ ಬಂದಾಗ ಒಂದು ಎರಡು ಸೆಕೆಂಡಿಗೆ ಬಿಟ್ಬಿಡಿ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಮಕರ ರಾಶಿಯವರು ಒಂದು ಸ್ವಲ್ಪ ಶಾರ್ಟ್ ಟೆಂಪರ್ ಇರ್ತಾರೆ. ಅವರು ಯಾವುದೇ ರೀತಿಯಾದಂಥ ಎಷ್ಟೇ ಕೋಪ ಬಂದರೂ ಕೂಡ ಎರಡು ನಿಮಿಷದಲ್ಲಿ ಅವರಿಗೆ ಆ ಕೋಪ ತಣದು ಹೋಗುತ್ತೆ. ಆದರೆ ಇದರ ಪರಿಣಾಮ ಏನಾಗುತ್ತೆ ಕೇಳಿದ್ರೆ, ಈಗ ನಿಮಗೆ ನಾನು ಶಾರ್ಟ್ ಟೆಂಪರು, ಒಂದು ಸ್ವಲ್ಪ ಕೋಪ ಬರುತ್ತೆ, ಹಾಗೆ ಇಳಿದೋಗುತ್ತೆ ಅಂತಂದೆ. ನೀವು ಯಾರ ಜೊತೆ ಕೋಪ ಮಾಡಿದ್ರಿ? ಅವರು ಮಕರ ರಾಶಿಯವರು ಅಲ್ವಲ್ಲ, ಅವರು ಬೇರೆ ರಾಶಿಯವರಾಗಿರ್ತಾರೆ. ಅವರ ಕೋಪ ಕಂಟಿನ್ಯೂಟಿ ಆಗಿರ್ಬೋದು ಅದು. ಹಾಗಾಗಿ ಅವರ ಮನಸ್ಸಿನ ಮೇಲೆ ಅದು ತುಂಬ ಎಫೆಕ್ಟಿವ್ ಆಗಿರ್ತದೆ ಅಥವಾ ಎಫೆಕ್ಟ್ ಬೀರುವಂಥದ್ದು. ಆದರೆ ನಿಮಗೆ ಒಂದ್ಸಲ ಹೇಳ್ತೀರಾ, ನೆಕ್ಸ್ಟ್ ಮರ್ತೇ ಬಿಡ್ತೀರಾ, ಬಟ್ ಅವರು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಇಂಥ ಶಾರ್ಟ್ ಟೆಂಪರ್ ಆಗಿರಲಿ, ಒಂದು ಶೀಘ್ರ ಕೋಪಿಷ್ಟರಾದರೆ ಅದನ್ನು ಅಲ್ಲಿಗೆ ಬಿಟ್ಬಿಡಿ. ಕೆಲವೊಂದು ಹಳೆಯ ವಿಚಾರಗಳನ್ನು ನೀವು ನೆನೆಸ್ಕೊಂಡು ಒಳ ಒಳಗೆ ಕುದಿಯುವ ಸಾಧ್ಯತೆಗಳು ಅತಿ ಹೆಚ್ಚಿನ ಪಕ್ಷ ಈ ಜುಲೈ ತಿಂಗಳಲ್ಲಿ ನಡೀತದೆ. ಇದು ಮೇ ಬಿ ನಾನು ಹೇಳ್ತಿರುವಂಥದ್ದು ಹಳೆಯ ಒಂದು ಸಾಡೆ ಸಾತಿ ಸಂದರ್ಭದಲ್ಲಿ ನಿಮ್ಗೆ ಆಗಿರುವಂಥ ಅವಮಾನಗಳಾಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಜಾಗಗಳಲ್ಲಿ ನೀವು ಹೋದಾಗ ಆಗಿರುವಂಥದ್ದು ಒಂದು ಇನ್ಸಲ್ಟ್ ಫೀಲ್ ಆಗಿರ್ಬೋದು, ಗಿಲ್ಟ್ ಫೀಲ್ ಆಗಿರ್ಬೋದು, ಅದೆಲ್ಲ ನೆನೆಸ್ಕೊಂಡು ನಿಮ್ಗೆ ಕೋಪ ಬರುವಂಥದ್ದಾಗಿರಲಿ, ಎಲ್ಲ ಆಗ್ತದೆ. ಬಟ್ ಆಗಿದ್ದಾಗೋಯ್ತು, ಪಾಸ್ಟ್ is past. ಅದನ್ನು ನೀವು ಇಟ್ಕೊಂಡು ಇವತ್ತು ಮತ್ತೆ ಅದ್ರ ಬಗ್ಗೆನೇ ನೀವು ಕೂತ್ಕೊಂಡು ಕೊರ್ಗೋದ್ಕಿಂತನೂ ಮುಂದೆ ಏನು ಮಾಡಬೇಕು ಅಥವಾ ಮುಂದೆ ಮಾಡುವಂಥದ್ದು ಸಾವಿರ ಕೆಲಸಗಳು ನಿಮ್ಗೆ ಇನ್ನೂ ಬಾಕಿ ಇದ್ದಾವೆ. ಈ ಏಳುವರೆಗೆ ವರ್ಷ ಏನಿತ್ತು ನಿಮ್ಮದು ಎಲ್ಲ ಸ್ಟಾಪಾಗಿ ಕೂತ್ಕೊಂಡಿತ್ತು, ಎಲ್ಲ ನಿಂತ್ಕೊಂಡಿತ್ತು. ಅದಕ್ಕೆಲ್ಲ ಇವಾಗ ಮರು ಚಾಲನೆ ಸಿಗುವಂಥದ್ದು ಒಂದು ಸಮಯ ಇದು. ಹಳೇದನ್ನು ನೀವು ನೆನ್ಪು ಮಾಡಿಕೊಂಡು ಅದರ ಬಗ್ಗೆ ಕೊರ್ಕೊಂಡು ಕೂತ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲದೆ ಇರುವಂಥದ್ದು ಕೆಲಸ ಅಂತೀನಿ ನಾನು. ಇನ್ನೊಂದು, ಈ ಜುಲೈ ತಿಂಗಳಲ್ಲೇ ಆಗಿರಲಿ ಅಥವಾ ಹಿಂದೆನೂ ಆಗಿರಲಿ, ಮುಂದೆನೂ ಭವಿಷ್ಯದಲ್ಲೂ ಆಗಿರಲಿ, ಇದು ಮಕರ ರಾಶಿಯವ್ರಿಗೆ ಹೇಳಲೇಬೇಕು ನಾನು. ಇವನ್ ಈ ಜುಲೈ ತಿಂಗಳಲ್ಲಿ ಇರುವಂಥದ್ದು ಮಕರ ರಾಶಿಯವರ ವಿಶೇಷ ಗುಣ ಏನಂತಂದರೆ, ಯಾರೇ ಬಂದು ನಿಮಗೆ ಸಹಾಯ ಮಾಡಲಿ ಅಥವಾ ಸಹಾಯ ಮಾಡ್ದೇ ಇರಲಿ, ಅವರು ನಿಮ್ಮವರೇ ಸಹಾಯ ಮಾಡಲಿ ಅಥವಾ ಬೇರೆಯವರೇ ಆದರೂ ಸಹಾಯ ಮಾಡ್ತಾರೆ ಅಂದ್ಕೊಂಡು ನೀವು ಅಂದ್ಕೊಂಡಿದ್ರು ಅವ್ರು ಬರಲಿಲ್ಲ ಅಂತಂದ್ರೂ ಈ ಮಕರ ರಾಶಿಯವರು ನೀವು ಅಂದುಕೊಂಡಿದ್ದ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಮಾಡಿ ಮುಗಿಸ್ತೀರ. ಇವತ್ತಾಗಬೇಕಾಗಿರೋ ಕೆಲಸ ನಾಳೆ ಮುಗಿಬೋದು, ಅಥವಾ ನಾಳೆ ಆಗಬೇಕಾಗಿರುವಂಥ ಕೆಲಸ ನಾಡ್ದು ಆದರೂ ಪರ್ಫೆಕ್ಟಾಗಿ ಮಾಡಿ ಮುಗಿಸ್ತೀರ. ನಿಮ್ಮ ಜೊತೆಗೆ ಒಂದು ಇಪ್ಪತ್ತು ಜನ ಸಹಾಯ ಮಾಡಿದ್ರೇನೋ ಅನ್ನೋ ಲೆವೆಲಿಗೆ ಆ ಕೆಲಸನ ನೀವು ಮಾಡಿ ತೋರಿಸುವಂಥ ಕೆಪ್ಯಾಸಿಟಿ ಮತ್ತು ಎಬಿಲಿಟಿ ಎರಡೂ ಈ ಮಕರ ರಾಶಿಗೆ ಬರುವಂಥದ್ದು ಈ ಜುಲೈ ತಿಂಗಳಲ್ಲಿ. ಹಾಗಾಗಿ ನೀವು ಈ ಜುಲೈ ತಿಂಗಳು ಹೇಳುವಂಥದ್ದು ಯಾವುದೇ ಒಂದು ಸಣ್ಣ ಪುಟ್ಟ ಸಮಸ್ಯೆ ಬಂದರೂ ಕೂಡ ಆ ಸಮಸ್ಯೆಗಳನ್ನು ನೀವು ಅವಕಾಶವನ್ನಾಗಿ ಪರಿವರ್ತನೆ ಮಾಡಿಕೊಂಡು ಮುನ್ನುಗ್ಗೋದು ಅತಿ ಉತ್ತಮ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನೀವು ಏನೇ ಒಂದು ಸಣ್ಣ ಚಿಂತೆ ಬಂತಪ್ಪ, ಅದನ್ನು ಅವಕಾಶವಾಗಿ ನೀವು ಕನ್ವರ್ಟ್ ಮಾಡ್ಕೊಳ್ಳಿ. ನಾನು ಇದನ್ನು ಯಾಕೆ ಒತ್ತಿ ಹೇಳ್ತೇನೆ ಅಂತಂದರೆ, ನಿಮಗೆ ಎಂತಹ ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟರೂ ಕೂಡ ಅದನ್ನು ಸರ್ವೈವ್ ಮಾಡುವಂಥದ್ದು ಅಥವಾ ಅದರಲ್ಲಿ ನೀವೊಂದು ಗೆದ್ದು ಜಯಶಾಲಿ ಆಗುವಂಥ ಒಂದು ಕೆಲವೊಂದಿಷ್ಟು ತಂತ್ರ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಮಕರ ರಾಶಿಯವರಿಗೆ. ಹಾಗಾಗಿ ಯಾವುದಕ್ಕೂ ಕೂಡ ಹಿಂಜರಿಬೇಡಿ. ಅದೇ ರೀತಿಯಾಗಿ ಒಂದು ಗೃಹಿಣಿಯರ ವಿಚಾರಕ್ಕೆ ಬಂದರೆ ಈ ತಿಂಗಳು ಅತಿ ಉತ್ತಮವಾಗಿದೆ. ಜುಲೈ ತಿಂಗಳು ಹೇಳಿ ಮಾಡಿಸ್ದಂಗಿದೆ. ನೀವು ಏನೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ರಿ, ಮನೆಯಿಂದ ಮಾಡುವಂಥವ್ರಾಗಿರಲಿ, ಸಾರಿ ಬಿಸ್ನೆಸ್ ಆಗಿರಲಿ, ಅಥವಾ ಕೆಲವೊಂದಿಷ್ಟು ಕಾಂಡಿಮೆಂಟ್ಸ್ ಬಿಸ್ನೆಸ್ಗಳಾಗಿರ್ಬೋದು, ಹೂವಿನ ವ್ಯಾಪಾರ ಆಗಿರ್ಬೋದು, ತರಕಾರಿ ವ್ಯಾಪಾರ ಆಗಿರ್ಬೋದು, ಬೇಕ್ರಿಗಳಾಗಿರ್ಬೋದು, ಇಂಥವೆಲ್ಲ ನಡೆಸ್ತಿರುವಂಥ ಈ ಮಹಿಳಾ ಮಣಿಯವರಿಗೆ ಅತ್ಯುತ್ತಮವಾಗಿದೆ. ಅದೇ ರೀತಿಯಾಗಿ ನಿಮಗೆ ಒಂದು ಗಂಡ ಆದವರಿಗೂ ಕೂಡ ಅವರ ಒಂದು ಕೆಲಸದಲ್ಲಿ ಭಾಗಿಯಾಗುವಂಥದ್ದು, ಅವರಿಗೆ ಒಂದು ಬೆನ್ನೆಲುಬಾಗಿ ನಿಲ್ಲುವಂಥ ಒಂದು ಶಕ್ತಿ ಕೂಡ ಆ ಭಗವಂತ ನಿಮಗೆ ಕೊಡ್ತಾನೆ. ಹಾಗಾಗಿ ಈಗ ಬರುವಂತಹ ಜುಲೈ ನಿಮ್ಮ ಪಾಲಿಗೆ ಅದೃಷ್ಟದ ಮಾಸವಾಗಲಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.